ಅಪ್ಪಿ ತಪ್ಪಿನೂ ಈ ಒಂದು ಹೋಮ್ ರೆಮಿಡಿನೇ ಯೂಸ್ ಮಾಡಬೇಡ್ರಿ. ಒಂದೇಳೆ ಈ ಒಂದು ಹೋಮ್ ರೆಮಿಡಿ ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಕೂದಲು ಇಷ್ಟು ಜಲ್ದಿನೇ ಉದುರೋದು ನಿಲ್ಲುತ್ತೆ ರೀ. ಖರೇನ ದಪ್ಪ ಸಿಲ್ಕಿ ಶೈನಿ ಬರುತ್ತೆ. ನಿಮಗೆ ಯಾವ ರೀತಿ ಕನಸು ಕಂಡಿರ್ತೀರಲ್ಲ, ನಮ್ಮ ಕೂದಲು ಉದ್ದ ಮತ್ತು ದಪ್ಪ ಇರ್ಬೇಕು, ತಿಕ್ನೆಸ್ ಇರ್ಬೇಕು, ಆಮೇಲೆ ಬೇರೆಯವ್ರ ಕಡೆಯಿಂದ ನಾವು ಹೆರಳು ಹಾಕಿಸ್ಬೇಕನ್ನೋ ಒಂದು ಇದಿರುತ್ತೆ ರೀ. ಸೊ ಅಷ್ಟೊಂದು ದಪ್ಪ ಬರ್ತಾವೆ ಖರೇನ. ಇಷ್ಟೊಂದು ಸೂಪರಾಗಿದೆ ಈ ಒಂದು ರಿಸಲ್ಟ್, ಸಖತ್ತಾಗಿರುತ್ತೆ. ಜಸ್ಟ್ ಒಂದೆರಡು ಅಪ್ಲಿಕೇಶನ್ ಒಳಗೆ ನಿಮಗೆ ಕೂದಲು ಪೂರಕ್ಕೆ ಪೂರ ಉದುರೋದು ನಿಂತ ನಿಮ್ಮ ಕೂದಲು ತಿಕ್ನೆಸ್ ದಪ್ಪ ಬರೋದು ನೋಡಿ ನಿಮಗೆ ಹೌಹಾರ್ಬೇಕು. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ತೊಗೊಂಬಂದೀನಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು, ಸೊ ಹೋಗಬಾರ್ದ್ರಿ. ಸೊ ಉದುರುವಂಥ ಕೂದಲನ್ನ ಇದು ಮೊದಲು ನಿಲ್ಲಿಸ್ಬೇಕಪ್ಪ. ನೀವು ಉದುರುವಂಥ ಕೂದಲನ್ನ ಮೊದಲು ಇಲ್ಲಿ ನಿಲ್ಬೇಕಂತಂದ್ರೆ ಈ ಒಂದು ರೆಮಿಡಿನ ಯೂಸ್ ಮಾಡಿರಿ. ಸೊ ಉದುರುವಂಥ ಕೂದಲು ನಮ್ದು ನಿಂತು ಅಂತಂತಂದ್ರೆ ತನ್ನಿಂತಾನೆ ನಮ್ಮ ಕೂದಲು ದಪ್ಪ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಸೊ ನಡೀರಿ, 0 ರೂಪಾಯಿ ಖರ್ಚೊಳಗೆ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ಹೋಮ್ ರೆಮಿಡಿನ ತೊಗೊಂಡು ಬಂದೀನಿ. ಸೊ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿ, ಸ್ಕಿಪ್ ಮಾಡಿ ಮಾಡಿ ನೋಡಿದ್ರಂದ್ರೆ ನಿಮಗೆ ಅರ್ಥ ಆಗೋದಿಲ್ಲ ನಾ ಇಲ್ಲಿ ಹೇಳೋದು. ಇಲ್ಲಿ ಯಾರ ಕಡೆನೂ ಅಷ್ಟೊಂದು ಟೈಮ್ ಇಲ್ಲ ಎರಡೆರಡು ಮೂರು ಮೂರು ಸರಿ ನೋಡಲಿಕ್ಕೆ. ಸೊ ಹಾಗಾಗಿ ಚಲೋತ್ನಂಗೆ ಕುಂತ್ಕೊಂಡು ಒಂದು ಸರಿ ಪೂರ ನೋಡಿಬಿಡ್ರಿ. ಸೊ ನಡು ನಡು ನಿಮಗೆ ಒಳ್ಳೆ ಟಿಪ್ಸ್ ಸಹಿತ ಸಿಗ್ತಿರ್ತಾವೆ. ಯಾಕಂದರೆ ಈ ವಿಂಟರ್ನ್ಯಾಗ ಕೂದಲು ಭಾಳ ಉದುರ್ತಾವ್ರಿ ಎಲ್ಲರೂ, ಯಾಕಂದ್ರೆ ಸ್ಕ್ಯಾಲ್ಪ್ ಎಲ್ಲ ಡ್ರೈ ಆಗಿಬಿಡುತ್ತೆ ಗಾಳಿ ಸಲುವಾಗಿ, ಆಮೇಲೆ ಹೊಲಸು ಗಾಳಿ ಎಲ್ಲ ಬಿಟ್ಟಿರುತ್ತೆ. ಸೊ ಹಾಗಾಗಿ ನಾ ಇಲ್ಲಿ ಮೊದಲೇದಾಗಿ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಈರುಳ್ಳಿ ತೊಗೊಂಡೀನಿ. ಸೊ ಈರುಳ್ಳಿ ಎಲ್ಲರೂ ನೀವು ಭಾಳ ಅಂದ್ರೆ ಭಾಳ ಈಸಿಯಾಗಿ ಸಿಗ್ತಾವ್ರಿ. ಸೊ ನಿಮಗೆಲ್ಲ ಖುಷಿ ಆಗುತ್ತೆ ಖರೇನ ನಾ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಇಲ್ಲಿ ಭಾಳ ಕಿಚನ್ ಒಳಗೆ ಈಸಿಯಾಗಿ ಸಿಗ್ತಾವ್ರಿ. ಸೊ ಹಾಗಾಗಿ ನಾ ಅದಕ್ಕೆ ಹೇಳಿದೆ ನಿಮಗೆ 0 ರೂಪಾಯಿ ಖರ್ಚೊಳಗೆ ನಿಮ್ಮ ಲಕ್ಷ ರೂಪಾಯಿ 1000 ರೂಪಾಯಿನ ಇಲ್ಲಿ ಉಳಿಸಬಹುದು ಅಂಥೇಳಿ. ಸೊ ಇವಾಗ ವೆಡ್ಡಿಂಗ್ ಆಮೇಲೆ ಮದುವೆ ಮುಂಜುವೆ ಕಾರ್ಯಕ್ರಮ ಎಲ್ಲ ಜಾಸ್ತಿ ಬರ್ಲಿಕ್ಕತ್ತವ್ರಿ. ಈ ಥರ ನೀವು ಯೂಸ್ ಮಾಡಿದ್ರಂದ್ರೆ ನಿಮ್ಮ ಕೂದಲು ಜಲ್ದಿನ ದಪ್ಪ ಮತ್ತು ತಿಕ್ನೆಸ್ ಆಗ್ತಾವೆ, ಆಮೇಲೆ ವ್ಯಾಲ್ಯೂಮ್ ಆಗ್ತಾವ್ರಿ, ವ್ಯಾಲ್ಯೂಮ್ ಬರ್ತಾವೆ. ಸೊ ಚಲೋ ಅನಿಸುತ್ತೆ ನಿಮಗೆ ಯಾವುದೇ ಹೇರ್ ಸ್ಟೈಲ್ ಆಗಲಿ ಏನೇ ಒಂದು ಮಾಡಲಿಕ್ಕೆ. ಸೊ ನಾ ಇಲ್ಲಿ ಈರುಳ್ಳಿನ ತೊಗೊಂಡು ಇದ್ರಾಗ ಸಲ್ಫರ್ ಅನ್ನೋ ಪದಾರ್ಥ ಇರೋದ್ರಿಂದ ನಮ್ಮ ಒಂದು ಬೇರು ಅಂದ್ರೆ ನಮ್ಮ ಒಂದು ಕೂದಲದ ಬುಡಾನ ಗಟ್ಟಿಗೊಳಿಸ್ಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ. ಜೊತೆಗೆ ಕೂದಲು ಉದುರೋದನ್ನು ಜಲ್ದಿ ನಿಲ್ಲಿಸುತ್ತೆ ಇದು ಈ ಒಂದು ಹೋಮ್ ರೆಮಿಡಿ. ಸೊ ನಾ ಇಲ್ಲೊಂದು ಈರುಳ್ಳಿ ತೊಗೊಂಡು ನಾನು ಚಲೋತ್ನಂಗೆ ಕಟ್ ಮಾಡ್ಕೊಳ್ರಿ. ಸೊ ನೀವು ದೊಡ್ಡದು ಸಣ್ಣದು ಕ್ವಾಂಟಿಟಿ ನಿಮಗೆ ಜಾಸ್ತಿ ಬೇಕಾ ಹೆಚ್ಚಿಗೆ ಬೇಕಾ ನೋಡ್ಕೊಂಡು ನೀವು ಇಲ್ಲಿ ಮಾಡ್ಕೊಳ್ಬಹುದಾಗುತ್ತೆ. ಇದನ್ನು ಯೂಸ್ ಮಾಡ್ಕೊಂಡು ನೀವು ತಲೆ ಸ್ನಾನನೇ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲರಿ. ಇದನ್ನು ಯೂಸ್ ಮಾಡ್ಕೊಂಡು ನೀವು ಆಫೀಸ ಫಂಕ್ಷನ್ ಪಾರ್ಟಿ ಎಲ್ಲನೂ ಅಟೆಂಡ್ ಮಾಡ್ಬೋದು. ಯಾವ ಹೇರ್ ಸ್ಟೈಲ್ ಬೇಕು ಆ ಒಂದು ಹೇರ್ ಸ್ಟೈಲ್ನ ಇಲ್ಲಿ ನೀವು ಮಾಡ್ಕೊಳ್ಬಹುದು. ಇದನ್ನು ಯೂಸ್ ಮಾಡ್ಕೊಂಡು ನೀವು ತಲೆಗೆ ಶಾಂಪೂನ ಹಚ್ಚಿ ಸ್ನಾನ ಮಾಡಬೇಕು, ಆಫೀಸ್ಗೆ ಲೇಟ್ ಆಗೈತಿ ಹೆಂಗೆ ಹಚ್ಕೋದು ಯಾವಾಗ ಹಚ್ಕೋದು ತಲೆಯನ್ನೇ ಕೆಡ್ಸ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ. ಜಸ್ಟ್ ಇದನ್ನು ಯೂಸ್ ಮಾಡಿರಿ, ನೀವು ಫ್ರೀಯಾಗಿ ಆರಾಮಾಗಿ ನೀವು ಹೇರ್ಸ್ನ ಸಹಿತ ಓಪನ್ ಆಗಿ ಬಿಟ್ಕೊಂಡು ಹೋಗ್ಬೋದು ರೀ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು ರೀ ಇದನ್ನು. ನಾ ಇಲ್ಲಿ ಈರುಳ್ಳಿನ ಕಟ್ ಮಾಡ್ಕೊಂಡೀನಿ. ಕಟ್ ಮಾಡ್ಕೊಂಡು ಅದನ್ನು ಕುಟ್ಟುಣಿಗೆ ಸಹಾಯದಿಂದ ಜಜ್ಕೊಳ್ಳಿಗತ್ತೀನಿ ರೀ.
ನೀವು ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ಕೊಳ್ರಿ. ಬಟ್ ನಾ ಇಲ್ಲಿ ಈ ಥರ ತೋರಿಸ್ಲಿಕ್ಕತ್ತೀನಿ, ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಬಹುದು. ಬಟ್ ಈ ಥರ ಮಾಡಿ ನೋಡಿರಿ, ಸೊ ಸಖತ್ತಾಗಿರುತ್ತೆ ರಿಸಲ್ಟ. ನಾ ಇದನ್ನು ಚಲೋ ಹೊತ್ನಂಗೆ ಜಜ್ಕೊಂಡೇನ್ರಿ ಕುಟ್ಟುಣ್ಗಿಂದ. ನಾ ಇಲ್ಲಿ ಒಂದು ಪಾತ್ರೆ ತೊಗೊಂಡೇನಿ. ಪಾತ್ರೆಗೆ ಒಂದು ಗ್ಲಾಸ್ ನೀರು, ಜಂಬೋ ಗ್ಲಾಸ್ ಅಂತ ಹೇಳ್ತೀವಿ ರೀ, ಒಂದು ಗ್ಲಾಸ್ ನೀರನ್ನು ಇಲ್ಲಿ ಯೂಸ್ ಮಾಡ್ಕೊಳ್ರಿ. ಸೊ ನಾ ಇಲ್ಲಿ ಜಜ್ಜಿ ಇಟ್ಟಿರುವಂಥ ಈರುಳ್ಳಿನ ಇದಕ್ಕೆ ಹಾಕ್ಕೊಂಡು ಬರ್ಲಿಕತ್ತೀನಿ. ಸೊ ನಾನು ನಿಮ್ಗೆ ಮೊದಲೇ ಹೇಳಿದೆ, ಈರುಳ್ಳಿ ಒಳಗೆ ಸಲ್ಫರ್ ಅನ್ನೋ ಪದಾರ್ಥ ಇರೋದ್ರಿಂದ ನಮ್ಮ ಕೂದಲಿನ ಬೇರು ಬುಡಾನ ಜಲ್ದಿನ ಗಟ್ಟಿಗೊಳಿಸುತ್ತೆ, ಉದುರುವಂಥ ಕೂದಲನ್ನ ಜಲ್ದಿ ನಿಲ್ಲಿಸುತ್ತೆ. ಸೊ ಸೆಕೆಂಡ್ ಒನ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇದು ನೋಡಿ ನೀವು ಫುಲ್ ಖುಷಿಯಾಗಿರ್ತೀರಿ. ಖರೇನೆ ಈ ಒಂದು ಹೋಮ್ ರೆಮಿಡಿಗೆ ಫಿದಾ ಆಗ್ತೀರಿ ನೀವು, ಫ್ಯಾನ್ ಆಗಿ ಹೋಗ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು ರೀ. ನಾ ಇಲ್ಲಿ ಶುಂಠಿ ತೊಗೊಂಡೇನಿ, ಹಸಿ ಶುಂಠಿ ರೀ ಇದು. ಸೊ ಏನು ಸ್ಕಿಪ್ ಮಾಡಿದ್ರು ಇದ್ರೊಳಗೆ ಈ ಶುಂಠಿ ಮಾತ್ರ ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಬಟ್ ನಾ ಹೇಳೋದು ಒಂದು ಏನಪ್ಪ ಅಂತಂದರೆ, ಇದ್ರೊಳಗೆ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ನಿಮ್ಮ ಮನೆಯೊಳಗೆ ಸಿಗ್ತಾವ್ರಿ, ಯಾವುದನ್ನು ಇಲ್ಲಿ ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಿಮಗೆ ಕೂದಲು ಉದುರೋ ಜಲ್ದಿ ನಿಲ್ಲಬೇಕು, ನಮ್ಮ ಕೂದಲ ವ್ಯಾಲ್ಯೂಮ್ ಬರಬೇಕು ಅಂದ್ರೆ ವ್ಯಾಲ್ಯೂಮ್ ಆಗ್ಬೇಕು, ವ್ಯಾಲ್ಯೂಮ್ನೆಸ್ ಇರ್ಬೇಕು, ಆಮೇಲೆ ಥಿಕ್ನೆಸ್ ಆಗ್ಬೇಕಂತ ಭಾಳ ಆಸೆ ಇದ್ದರೆ ಈ ಒಂದನ್ನು ಯಾವುದನ್ನು ಇಲ್ಲಿ ಮಿಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಾ ಇಲ್ಲಿ ಶುಂಠಿನ ಸ್ವಚ್ಛ ತೊಳ್ಕೊಂಡೀನಿ. ಒಂದು 2 ಇಂಚಷ್ಟು ತೊಗೊಂಡು ಅದನ್ನು ಚೆನ್ನಾಗಿ ಕುಟ್ಕೊಳ್ಳಿತೀನಿ. ಯಾರು ಜಾಸ್ತಿ ಕೂದಲು ಉದುರ್ತಿರ್ತಾವೆ ಅವರು ಮಾತ್ರ ಈ ಶುಂಠಿನ ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಂತ ತಿಳ್ಕೊರಿ ನಿಮಗೆ. ಸೊ ಜಲ್ದಿನ ನಮ್ಮ ಕೂದಲು ಉದುರ್ಬೇಕಪ್ಪ ಅಂತಂತಂದರೆ ಈ ಒಂದು ಹೋಮ್ ರೆಮಿಡಿನ ನೀವು ಯೂಸ್ ಮಾಡಲೇಬೇಕಾಗುತ್ತೆ. ಸೊ ಅದನ್ನು ಸಹಿತ ಕುಟ್ಕೊಂಡು ನಾನು ಚಲೋ ಹೊತ್ನಂಗೆ ಈ ಪಾತ್ರೆಗೆ ಹಾಕ್ಕೊಂಡೇನಿ ರೀ. ಸೊ ಥರ್ಡ್ ಇಂಗ್ರೀಡಿಯೆಂಟ್ಸ್ ಬಂತು ಸೂಪರೋ ಸೂಪರ್. ಇದು ಬಂದುಬಿಟ್ಟು ರೋಸ್ಮೇರಿ ಲೀವ್ಸ್. ಇದನ್ನು ನಾನು ಮೀಶೋ ಒಳಗೆ ಬೈ ಒನ್ ಗೆಟ್ ಒನ್ ಒಳಗೆ ತೊಗೊಂಡಿದ್ದೆ. ಸೊ ಆಲ್ರೆಡಿ ಒಂದು ಡಬ್ಬಿ ಖಾಲಿ ಆಗಿದೆ. ಸೊ ಎರಡನೇ ಡಬ್ಬಿನ ಇಲ್ಲಿ ಸ್ಟಾರ್ಟ್ ಮಾಡೀನಿ. ನನಗೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ರೀ, ಖರೇನ ಸೂಪರ್ ಆಗಿರುತ್ತೆ ಈ ಒಂದು ರಿಸಲ್ಟ್. ಸೊ ಇಲ್ಲಿ ರೋಸ್ಮೇರಿ ಲೀವ್ಸನ್ನು ಹೇಳಿದೆ ನಿಮಗೆ. ಈಗ ಮಧ್ಯಮ ವರ್ಗದವರಿಗೆಲ್ಲ ಅದ್ರದ್ದು ಆಯಿಲ್ ಖರೀದಿ ಮಾಡೋಕ್ಕಾಗಂಗಿಲ್ಲ ರೀ. ಅದ್ರ ಆಯಿಲ್ ಜಾಸ್ತಿ ತುಟ್ಟಿರುತ್ತೆ, ಬೆಲೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ಇದ್ದಿದ್ರೊಳಗನ ನಮ್ಮ ಒಂದು ಕೂದಲನ್ನು ದಪ್ಪಾಗಿ ಥಿಕ್ನೆಸ್ ಮಾಡ್ಕೋಬೇಕಪ್ಪ ಅಂತಂದರೆ ಈ ಥರ ಬೈ ಒನ್ ಗೆಟ್ ಒನ್ ಇರುವಂಥ ಪ್ರಾಡಕ್ಟ್ನ ಖರೀದಿ ಮಾಡ್ಕೊಳ್ರಿ. ಸೊ ನಿಮ್ಮ 1000 ರೂಪಾಯಿ ಲಕ್ಷ ರೂಪಾಯಿನ ನೀವು ಇಲ್ಲಿ ಉಳಿಸ್ಬೋದು. ಆಮೇಲೆ ನಿಮ್ಮ ಡ್ರೀಮನ್ನು ಸಹಿತ, ನಿಮ್ಮ ಕನಸನ್ನು ಸಹಿತ ಪೂರ ಮಾಡ್ಕೊಳ್ಬೋದು. ಇದ್ರ ಲಿಂಕ್ ಬೇಕಂದ್ರೆ ನಾ ಕೊಡ್ತೇನೆ ನಿಮಗೆ, ಯಾರಿಗೆ ಬೇಕಂತಂದ್ರೆ ಹೇಳ್ರಿ. ನಾನಿಲ್ಲಿ ಯಾವ ಅಡ್ವರ್ಟೈಸ್ಮೆಂಟು ಮಾಡ್ಲಿಕ್ಕತ್ತಿಲ್ಲ, ಮೊದಲೇ ಹೇಳಿರ್ತೀನಿ. ಇದು ನನಗೆ ಭಾಳ ಚಲೋ ಅನ್ನಿಸ್ತು. ಸೊ ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೀನಿ. ಸೊ ನಿಮಗೆ ಲಿಂಕ್ ಬೇಕಪ್ಪ ಅಂತಂದ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಯಾರಿಗೆ ಬೇಕು ಹೇಳ್ರಿ ಕಮೆಂಟ್ಸ್ನಾಗ. ಯಾಕಂದ್ರೆ ಇದ್ರದ್ದು ಬೆಟರ್ ಅಂದ್ರೆ ಸೂಪರ್ ರಿಸಲ್ಟ್ ರೀ. ಈಗ ಟ್ರೆಂಡಿಂಗ್ ಒಳಗದ, ನೀವು ಆಲ್ರೆಡಿ ನೋಡಿರ್ತೀರಿ, ಗೊತ್ತಿರುತ್ತೆ.
ಸೊ ನಾ ಇಲ್ಲಿ ಅದನ್ನು ಸಹಿತ ಒಂದು ಸ್ಪೂನನ್ನು ಇಲ್ಲಿ ಹಾಕೊಳ್ಳಿಕತ್ತೀನಿ. ಇದನ್ನೆಲ್ಲ ಏನು ಮಾಡಬೇಕಪ್ಪ ಅಂದ್ರೆ ಚಲೋತ್ನಾಗ ಕುದಿಸ್ಕೋಬೇಕಾಗುತ್ತೆ ರೀ. ನೀವು ಒಂದು ಗ್ಲಾಸ್ ನೀರು ನಾವು ಹಾಕಿದ್ರೆ ಅದು ಅರ್ಧ ಗ್ಲಾಸ್ ನೀರು ಆಗ್ಬೇಕು ನೋಡಿರಿ. ಹಂಗೆ ಚಲೋತ್ನಂಗೆ ಕುದಿಸ್ಕೊಳ್ರಿ. ಇಷ್ಟೊಂದು ಘಮ್ ಅಂತ ಸ್ಮೆಲ್ ಬರುತ್ತೆ ರೀ ಖರೇನ ಅಡುಗೆ ಮನೆಯೆಲ್ಲ. ಯಾಕಂದ್ರೆ ಇದ್ರೊಳಗೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀವಿ, ಸ್ಕಿಪ್ ಮಾಡ್ದಂಗೆ ನೋಡಿರಿ ಅದು ಏನಂತ ನಿಮಗೆ ಗೊತ್ತಾಗುತ್ತೆ. ಸೊ ಮೇನ್ ಬಂದುಬಿಟ್ಟು ಇಂಗ್ರೀಡಿಯೆಂಟ್ಸ್ ರೀ, ಅದು ನಮ್ಮ ಕೂದಲು ಉದ್ರಾಕತ್ತಿದ್ರೆ ಅದನ್ನು ನಿಲ್ಲಿಸುವಂಥ ಜಲ್ದಿನ ಕೆಲಸ ಮಾಡುತ್ತೆ ರೀ ಆ ಒಂದು ಇಂಗ್ರೀಡಿಯೆಂಟ್ಸ್. ಸೊ ಅದನ್ನು ನೀವು ನೋಡಬೇಕಪ್ಪ ಅಂತಂದ್ರೆ ಪೂರ್ತಿ ಎಂಡ್ ತನಕ ವಿಡಿಯೋನ ನೋಡಲೇಬೇಕಾಗುತ್ತೆ ರೀ. ಆಮೇಲೆ ಇದನ್ನು ಯಾವ ರೀತಿ ಯೂಸ್ ಮಾಡ್ಬೇಕು, ಹೆಂಗೆ ಯೂಸ್ ಮಾಡ್ಬೇಕು, ಇದನ್ನು ಹಚ್ಕೊಂಡು ಸ್ನಾನನೇ ಮಾಡಬೇಕು ಅಂತ ಮೊದಲೇ ಹೇಳಿಬಿಟ್ಟೀನಿ. ಮಾಡಬಾರ್ದು ಅಂದರೆ ಅವಶ್ಯಕತೆ ಇಲ್ಲರಿ. ನಿಮಗೆ ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ ಮಾಡಬಹುದು, ಬಟ್ ನನಗೇನು ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ ರೀ ಇದು. ಯಾಕಂತಂದ್ರೆ ನಾ ಯೂಸ್ ಮಾಡ್ತೀನಲ್ಲ, ಇದ್ರ ಅವಶ್ಯಕತೆ ಇರಂಗಿಲ್ಲ ರೀ. ಸ್ನಾನ ಮಾಡಬೇಕು ತಲೆ ಮೇಲೆ ಶಾಂಪು ಹಚ್ಕೊಂಡು ಅನ್ನೋ ಅವಶ್ಯಕತೆ ಇರಂಗಿಲ್ಲ. ಬಟ್ ನಿಮ್ಗೆ ಅಷ್ಟು ಮೀರಿ ಮಾಡ್ತೀವಪ್ಪ ಅಂತಂದ್ರೆ ನಿಮ್ಮ ಇಷ್ಟ ರೀ. ಇದನ್ನು ಚಲೋತ್ನಂಗೆ ಕುದಿಸ್ಕೊಂಡೆ ಇದನ್ನು ಸೋಸ್ಕೊಳ್ರಿ. ಸೋಸ್ಕೊಂಡಾದ್ಮೇಲೆ ಇದನ್ನು ಒಂದು ಸ್ಪ್ರೇ ಬಾಟಲ್ ಇರುತ್ತಲ್ಲ ರೀ, ಸ್ಪ್ರೇ ಬಾಟಲ್, ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಿನಿ ಇನ್ನೊಂದೊಂದು ತೋರಿಸ್ತೀನಿ, ಸ್ಕಿಪ್ ಮಾಡ್ದಂಗೆ ನೋಡಿರಿ. ಸ್ಪ್ರೇ ಬಾಟಲ್ ಇರುತ್ತಲ್ಲ, ಸ್ಪ್ರೇ ಬಾಟಲ್ಗೆ ಹಾಕೋರಿ. ಅಥವಾ ನಿಮ್ಮ ಹತ್ರ ಹಳ್ಳಿ ಅಂತ ಹೇಳ್ತೀವಿ ರೀ ನಾವು ಆಡು ಭಾಷೆ ಒಳಗೆ, ಹತ್ತಿ, ಆಮೇಲೆ ಕಾಟನ್, ಅದ್ರದ್ದೊಂದು ಬಾಲ್ ಮಾಡಿಕೊಂಡು ಸಹಿತ ನೀವು ಇದ್ರ ಡಿಪ್ ಮಾಡ್ಕೊಂಡು ನಿಮ್ಮ ಸ್ಕ್ಯಾಲ್ಪಿಗೆಲ್ಲ ಹಚ್ಕೊಂಡು ಚಲೋತ್ನಾಗ ಮಸಾಜ್ ಮಾಡ್ಕೊಳ್ರಿ ಒಂದು ಸಾರಿ. ಸೊ ಇದನ್ನು ಜಸ್ಟ್ 2 ಮಿನಿಟ್ಸ್ನ ಅಂದ್ರೆ ಆರಿ ಬಿಡುತ್ತೆ ರೀ ಅದು, ಅಂದರೆ ಎಲ್ಲ ಡ್ರೈ ಆಗಿಬಿಡುತ್ತೆ, ಅದನ್ನ ಹೆದರೋ ಅವಶ್ಯಕತೆ ಇಲ್ಲ ನಿಮಗೆ. ಸೊ ನಾ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದೆ, ಅದು ಬಂದುಬಿಟ್ಟು ಲವಂಗ ರೀ. ಜಸ್ಟ್ ಒಂದೇ ಅಂದ್ರೆ ಒಂದೇ ಲವಂಗ ಹಾಕ್ಕೊಂಡೀನಿ. ನಿಮ್ಮ ಕೂದಲು ಉದುರೋದನ್ನು ಜಲ್ದಿ, ಇಷ್ಟು ಜಲ್ದಿನೇ ನಿಲ್ಸುತ್ತೆ ರೀ ಖರೇನೇ ಇದು. ದಂಗೆ ಆಗ್ತೀರಿ ನೀವು, ಅಷ್ಟೊಂದು ಒಳ್ಳೆಯ ಒಂದು ಅಪ್ಲಿಕೇಶನ್. ಜಸ್ಟ್ ಒಂದು 2 ಸರಿ ಯೂಸ್ ಮಾಡಿದ್ರಂದರೆ ಇದ್ರ ರಿಸಲ್ಟ್ ನಿಮ್ಗೆ ವಿಸಿಬಲ್ ಆಗಿ ಕಾಣಿಸುತ್ತೆ. ಸೊ ಸೂಪರ್ ಆಗಿರುತ್ತೆ, ಯಾವುದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಸರಿ ನಡೀರಿ ಹೋಗುನ, ಹೆಂಗೆ ಯೂಸ್ ಮಾಡೋದು ಅಂಥೇಳಿ ತೋರಿಸ್ಬಂದ್ಬಿಡ್ತೀನಿ. ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ ನೀವು. ಆಮೇಲೆ ನೀವು ಹಚ್ಕೊಳ್ಳೋದು ಇನ್ನೊಂದು ಅರ್ಧ ತಾಸು ಇದೆ ಅಂದ್ರೆ ಫ್ರಿಜ್ ಒಳಗಿಂದ ಹೊರಗೆ ತೆಗೆದು ಇಟ್ಕೋರಿ. ಸ್ವಲ್ಪ ನಾರ್ಮಲ್ ಟೆಂಪ್ರೇಚರ್ ಬರುತ್ತಲ್ಲ, ಆವಾಗ ನೀವು ಇದನ್ನು ಸ್ಪ್ರೇ ಮಾಡ್ಕೊಳ್ರಿ ಚಲೋ ಹೊತ್ನಂಗೆ. ನಿಮ್ಮ ಒಂದು ಹೇರ್ ರೂಟಿಗೆ ಚಲೋ ಹೊತ್ನಂಗೆ ಅಂದ್ರೆ ಸ್ಕ್ಯಾಲ್ಪಿಗೆ ಚಲೋ ಹೊತ್ನಂಗೆ ಹಚ್ಕೊಳ್ರಿ. ಆಮೇಲೆ ನಿಮ್ಮ ಒಂದು ಹೇರ್ ಲೈನ್ ಅಂತ ಹೇಳ್ತೀವಿ ನಾವು ಮುಖದ ರೌಂಡಾಗ, ಸೊ ಅಲ್ಲಿ ಮೊದಲು ಹಚ್ಕೊಳ್ರಿ. ಯಾಕಂದ್ರೆ ಅಲ್ಲೆಲ್ಲ ಜಲ್ದಿನೇ ಪ್ಯಾಚಿ ಆಗುತ್ತೆ, ಸೈಡ್ಗೆ ನಾವು ಫಫ್ ಹಾಕೊಂಡು ಅಸಹ್ಯ ಕಾಣಿಸ್ತಿರುತ್ತೆ. ಅಲ್ಲಿ ನೋಡಿರಿ, ಜಸ್ಟ್ ಒಂದು 2 ಸರಿ ಯೂಸ್ ಮಾಡಿರಿ, ಸೈಡ್ಗೆಲ್ಲ ನಿಮಗೆ ಸಣ್ಣ ಸಣ್ಣ ಬೇಬಿ ಹೇರ್ ಹೆಂಗೆ ಬರ್ತಾವೆ ನೋಡಿರಿ. ಖರೇನ ಸಖತ್ತಾಗಿದೆ ರೀ ಈ ಒಂದು ಹೋಮ್ ರೆಮಿಡಿ. ಸೊ ಯೂಸ್ ಮಾಡಲೇಬೇಕು ನೀವೆಲ್ಲ. ಇದನ್ನು ಚಲೋ ಹೊತ್ನಂಗೆ ಸ್ಪ್ರೇ ಮಾಡ್ಕೊಂಡು ಮಸಾಜ್ ಮಾಡ್ಕೊಳ್ರಿ. ದಿನದೊಳಗೆ ಒಂದು ಸರಿ ಅಥವಾ 2 ಸರಿ ಇದನ್ನು ನೀವು ಯೂಸ್ ಮಾಡ್ಕೊಳ್ರಿ, ಬೆಟರ್ ರಿಸಲ್ಟ್ ಸಿಗುತ್ತೆ. ಸೊ ಮತ್ತು ನಿಮ್ಗೆ ಯಾವುದಾದ್ರು ವಿಡಿಯೋ ಬೇಕಪ್ಪ ಅಂತಂದ್ರೆ ಚಿಕ್ಕದಾಗಿ ಕಮೆಂಟ್ಸ್ ಮಾಡಿರಿ, ತೊಗೊಂಡು ಬರ್ತೀನಿ. ಸಖತ್ತಾಗಿರುತ್ತೆ ಈ ಒಂದು ಹೋಮ್ ರೆಮಿಡಿ. ಸೊ ಇದನ್ನು ಯೂಸ್ ಮಾಡ್ಕೊಳ್ರಿ ಎಲ್ಲರೂ, ತಮ್ಮ ಆಸೆನ ಈಡೇರಿಸ್ಕೊಳ್ರಿ. Thank you so much.